ಸೊ ಬೆಂಗಳೂರಿನಲ್ಲಿ ರಸ್ತೆ ಬದಿಯೇ ಜೋಡಿ ಡಿಂಗ್ ಡಾಂಗ್ ಕಾರನ್ನ ಸೈಡ್ ಹಾಕೊಂಡು ಆಟ ಆಡ್ತಾ ಇದ್ರು ರತಿ ಮನ್ಮಥರು. ಹಾಡ ಹಗಲೇ ಎಲ್ಲ ಜನ ಓಡಾಡ್ತಾ ಇದ್ರು ಸಹ don't care. Jnanabharathi campus park ಬಳಿಯೇ ಹಗಲು ಕಾಮ ಕೇಳಿ. ಸೊ ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಬಂದಂತ ಸಬ್ ಇನ್ಸ್ಪೆಕ್ಟರ್ಗೆ ಈಗ ಅವರ ಜೀವಕ್ಕೆ ಕುತ್ತು ಬರುವ ರೀತಿಯಲ್ಲಿ ಘಟನೆ ನಡೆದು ಹೋಗಿದೆ. ಅಲ್ಲಿ ಬೆಂಗಳೂರಿನಲ್ಲಿ ರಸ್ತೆ ಬದಿಯೇ ಜೋಡಿ ಡಿಂಗ್ ಡಾಂಗ್ ಆಡ್ತಾ ಇತ್ತು. ಕಾರನ್ನ ಸೈಡ್ ಹಾಕೊಂಡು ರತಿ ಮನ್ಮಥರ ಆಟ ಆಡ್ತಾ ಇದ್ರು. ಹಾಡ ಹಗಲೇ ಜನ ಓಡಾಡ್ತಾ ಇದ್ರು ಸಹ ಮಠ ಮಠ ಮಧ್ಯಾಹ್ನ ಯಾರಿಗೂ ಸಹ ಭಯ ಬೀಳದೆ ಒಂದ್ ಸ್ವಲ್ಪ ಕೂಡ ನಾಚಿಕೆ ಇಲ್ಲದೆ ಇಷ್ಟ ಬಂದಂಗ್ ವರ್ತಿಸ್ತಾ ಇದ್ರು. ಜ್ಞಾನಭಾರತಿ ಕ್ಯಾಂಪಸ್ ಪಾರ್ಕ್ ಬಳಿಯೇ ಈ ರೀತಿಯಾದಂತಹ ಘಟನೆ. ಜ್ಞಾನಭಾರತಿ ಕ್ಯಾಂಪಸ್ ನಮಗ್ ಗೊತ್ತಿರುವಂತದ್ದು, ಎಜುಕೇಶನ್ ಗೆ ಒಂದು ಒಂದ್ ರೀತಿಗೆ ಹೃದಯ ಭಾಗ ಅದು ಬೆಂಗಳೂರಿನಲ್ಲಿ. ಉಪಕಾರ ಲೇಔಟ್ ನಲ್ಲಿ ಉಪ್ಪು ಖಾರ ತಿಂದಂತ ಜೋಡಿಯಾಟ. ಕಾರಿನಲ್ಲಿ ಬೆತ್ತಲಾಗಿ ಲೈಂಗಿಕ ಕ್ರಿಯೆಯನ್ನ ನಡೆಸ್ತಾ ಇದ್ರು ಯುವಕ ಯುವತಿ. ಇದನ್ನ ನೋಡಿ ಬುದ್ಧಿ ಹೇಳಲು ಬಂದ್ರು ಎಸ್ ಐ ಕೆ ಮಹೇಶ್ ಅವರು. ಎಸ್ ಐ ಕೆ ಮಹೇಶ್ ಅವರು ಇವ್ರಿಗೆ ಬುದ್ಧಿ ಹೇಳೋದಿಕ್ಕೆ ಬಂದ್ರು. ನಗರ ಸಶಸ್ತ್ರ ಮೀಸಲು ಪಡೆಯ ರಿಸರ್ವ್ ಪಿ ಎಸ್ ಐ ಅವರು ಮಹೇಶ್ ಅವರು. ಮಹೇಶ್ ಕಾರಿನ ಬಳಿ ಹೋಗಿ ನಂಬರ್ ಪ್ಲೇಟ್ ಅನ್ನ ಚೆಕ್ ಮಾಡುವ ಟೈಮ್ ನಲ್ಲಿ ಏನಾಯ್ತು ಗೊತ್ತಾ ವೀಕ್ಷಕರೇ? ಇವ್ರು ಮಾಡಿದ್ದೇ ಫಸ್ಟ್ ಆಫ್ ಆಲ್ ತಪ್ಪು. ಯುವಕ ಯುವತಿ ಹಾಡ ಹಗಲೇ ಮಠ ಮಠ ಮಧ್ಯಾಹ್ನ ಜ್ಞಾನಭಾರತಿ ಕ್ಯಾಂಪಸ್ ಹತ್ರ ಪಾರ್ಕ್ ನಲ್ಲಿ ಕಾರನ್ನ ಸೈಡ್ ಹಾಕೊಂಡು ಈ ರೀತಿಗೆ ರತಿ ಕ್ರೀಡೆಯನ್ನು ಆಡುವಂತ ಟೈಮ್ ನಲ್ಲಿ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಬರ್ತಾರೆ. ಮಹೇಶ್ ಅವರು ಬಂದು ಅವರನ್ನ ನೋಡಿ ಬುದ್ಧಿ ಹೇಳಿ ನಾವ್ ಕಾರ್ ನಂಬರ್ ಅನ್ನ ಚೆಕ್ ಮಾಡ್ಲಿಕ್ಕೆ ಹೋಗ್ತಾರೆ. ಕಾರನ್ನ ಕಾರ್ ನಂಬರ್ ಅನ್ನ ಚೆಕ್ ಮಾಡ್ಲಿಕ್ಕೆ ಹೋದಂತ ಟೈಮ್ ನಲ್ಲಿ, ನಂಬರ್ ಪ್ಲೇಟ್ ಅನ್ನ ಚೆಕ್ ಮಾಡೋ ಟೈಮ್ ನಲ್ಲಿ ಆ ಯುವಕ ಸಬ್ ಇನ್ಸ್ಪೆಕ್ಟರ್ ಮೇಲೆಯೇ ಕಾರನ್ನ ಚಲಾಯಿಸಿದ್ದಾನೆ. ಕಾರಿನ ಬ್ಯಾನೆಟ್ ಅನ್ನ ಹಿಡ್ಕೊಂಡ್ರೂ ಸಹ ಕೇರ್ ಮಾಡದೆ ಕಾರನ್ನ ಚಲಾಯಿಸಿರುವಂತದ್ದು ಎಂಥ ವಿಕೃತಿಯ ಮನಸ್ಥಿತಿ ನೋಡಿ. ಕಾರನ್ನ ರಿಸ ರಿಸರ್ವ್ ತಗೊಂಡು ಬ್ರೇಕ್ ಹಾಕಿದ್ದಕ್ಕೆ ಮಹೇಶ್ ಅವರು ಕೆಳಗಡೆ ಬೀಳ್ತಾರೆ. ಹಿಟ್ ಅಂಡ್ ರನ್ ಮಾಡಿ ಎಸ್ಕೇಪ್ ಆಗಿರುವಂತದ್ದು ಈ ಜೋಡಿ. ಘಟನೆಯಲ್ಲಿ ಗಂಭೀರವಾಗಿ ಗಾಯಗೊಂಡಿದ್ದಾರೆ ಮಹೇಶ್ ಅವರು. ಖಾಸಗಿ ಆಸ್ಪತ್ರೆಗೆ ದಾಖಲಿಸಿ ಅವರಿಗೆ ಚಿಕಿತ್ಸೆಯನ್ನ ನೀಡಲಾಗ್ತಾ ಇದೆ. ಜ್ಞಾನಭಾರತಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗಿದೆ. ಒಂಚೂರು ಭಯ, ಒಂಚೂರು ನಾಚಿಕೆ ಯಾವುದು ಇಲ್ಲದೆ ಮಾಡ್ತಾ ಇದ್ದಂತ ಒಂದು ಅನಾಚಾರದ ಕೆಲಸ. ಆ ಅನಾಚಾರದ ಕೆಲಸವನ್ನ ಪ್ರಶ್ನೆ ಮಾಡಿದಂತ ಸಬ್ ಇನ್ಸ್ಪೆಕ್ಟರ್ಗೆ ಅವರ ಜೀವಕ್ಕೆ ಕುತ್ತು ತರುವ ಕಾರ್ಯವನ್ನ ಇವತ್ತು ಮಾಡಲಾಗಿದೆ ಅಂದ್ರೆ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಪೊಲೀಸರಿಗೆ ರಕ್ಷಣೆ ಇಲ್ಲ. ಬೆಂಗಳೂರಿನ ರಸ್ತೆಯಲ್ಲಿ ಈ ರೀತಿಯಾಗಿ ಮಠ ಮಠ ಮಧ್ಯಾಹ್ನ ಇಂಥ ಅನಾಚಾರದ ಕೆಲಸವನ್ನ ಇವ್ರು ಮಾಡ್ತಾ ಇದ್ದಾರೆ ಅಂದ್ರೆ ನಮ್ಮ ಸಂಸ್ಕೃತಿ ಯಾವ ಕಡೆ ಸಾಗ್ತಾ ಇದೆ? ಇವ್ರಿಗೆ ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವ ಮನಸ್ಥಿತಿಯಲ್ಲಿ ಇವ್ರು ಬಂದಿದ್ದಾರಾ?
ಜನನಿಬಿಡ ಪ್ರದೇಶದಲ್ಲಿ, ಜನರು ಓಡಾಡುವಂತ ಪ್ರದೇಶದಲ್ಲಿ ಕಾರನ್ನ ಪಕ್ಕಕ್ಕೆ ಹಾಕೊಂಡು ಇವ್ರ ಕಾರಿನಲ್ಲೇ ಈ ರೀತಿಯಾದಂತ ಕಾಮದಾಟವನ್ನ ಆಡ್ತಾ ಇದ್ರು, ಬೆತ್ತಲಾಗಿದ್ರು. ಅದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಸಬ್ ಇನ್ಸ್ಪೆಕ್ಟರ್ ಬರ್ತಾರೆ, ಕೆ ಮಹೇಶ್ ಅವರ ಹೆಸರು. ಈ ರೀತಿಯಾಗಿ ಬಂದಂತ ಮಹೇಶ್ ಅವರ ಮೇಲೆ ಕಾರನ್ನ ಚಲಾಯಿಸಿರೋದು ಎಂಥ ವಿಕೃತಿ ಇದು, ಇದು ಎಂಥ ವಿಕೃತಿ. ಹಾಗಾದ್ರೆ ಪೊಲೀಸರಿಗೆ ರಕ್ಷಣೆ ಇಲ್ವಾ? ಹಾಗಾದ್ರೆ ಈಗ ಮಹೇಶ್ ಅವರು ಸಾವು ಬದುಕಿನ ನಡುವೆ ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಎಫ್ I R ನನ್ನ ಹತ್ರ ಇದೆ. ಈಗ ಇದಕ್ಕೆ ಸಂಬಂಧಪಟ್ಟಂತೆ ಎಫ್ I R ನನ್ನ ಹತ್ರ ಇದೆ. ಎಫ್ I R ಪ್ರತಿಯನ್ನ ಗಮನಿಸ್ತಾ ಇದೀನಿ ನೋಡಿ. ಮಹೇಶ್ ಇವರೇ ಗಾಯಗೊಂಡಿರ್ತಕ್ಕಂಥ ಸಬ್ ಇನ್ಸ್ಪೆಕ್ಟರ್ ಕೆ ಮಹೇಶ್ ಅಂತ ಇವರ ಹೆಸರು. ಜ್ಞಾನಭಾರತಿ ಕ್ಯಾಂಪಸ್, ವಿದ್ಯಾದೇಗುಲ ಜ್ಞಾನಭಾರತಿ ಕ್ಯಾಂಪಸ್ ಅನ್ನುವಂಥದ್ದು ಸರಸ್ವತಿ ಇರ್ತಕ್ಕಂಥ ಪವಿತ್ರ ಸ್ಥಳ. ವಿದ್ಯಾರ್ಥಿಗಳಿಗೆ ಭವಿಷ್ಯವನ್ನು ರೂಪಿಸುವಂತ ಒಂದು ಜಾಗ ಜ್ಞಾನಭಾರತಿ ಕ್ಯಾಂಪಸ್. ಇಂಥ ಜ್ಞಾನಭಾರತಿ ಕ್ಯಾಂಪಸ್ನ ಪಾರ್ಕ್ ಹತ್ರ ಸೈಡ್ಗೆ ಕಾರನ್ನ ಹಾಕೊಂಡು ಇವ್ರು ಇಷ್ಟ ಬಂದಂಗ ಆಟ ಆಡ್ಕೊಂಡಿದ್ರು ಕಾರ್ನಲ್ಲಿ. ಇವ್ರಿಗೆ ಅಷ್ಟು ಬೇಕಾಗಿದ್ರೆ ಎಲ್ಲೋ ಒಂದ್ ಕಡೆ ಹೋಗ್ಬೇಕಾಗಿತ್ತು. ಅದನ್ನ ಬಿಟ್ಟುಬಿಟ್ಟು ಹಿಂಗ ಜನನಿಬಿಡ ಪ್ರದೇಶದಲ್ಲಿ ಈ ರೀತಿಯಾಗಿ ಅಸಂಬದ್ಧವಾಗಿ ಅನಾಚಾರವಾಗಿ ನಡ್ಕೊಂಡಿರ್ತಕ್ಕಂಥದ್ದು ಅಲ್ಲದೆ ಪ್ರಶ್ನೆ ಮಾಡ್ಲಿಕ್ಕೆ ಬಂದಂತ ಸಬ್ ಇನ್ಸ್ಪೆಕ್ಟರ್ ಮೇಲೆ ಇವರು ಕಾರನ್ನ ಹರಿಸ್ತಾರೆ ಅಂದ್ರೆ ಯೋಚನೆ ಮಾಡಿ ಇವರ ಧೈರ್ಯ, ಇವರ ಒಂದು ಮನಸ್ಥಿತಿ ಎಷ್ಟರ ಮಟ್ಟಿಗೆ ಇರಬಹುದು ಅನ್ನೋದು.